ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಬಲೀಂದ್ರ ಪೂಜೆಯನ್ನ ವೈಭವವಾಗಿ ನೆರವೇರಿಸಲಾಯಿತು. ಮಠದ ಪುರೋಹಿತರಾದ ರಾಘವೇಂದ್ರ ಕೋಡಂಚ ಇವರ ನೇತೃತ್ವದಲ್ಲಿ ನಡೆಯಿತು. ಈ ಸಂಬಂಧ ಕನಕ ಗೋಪುರದ ಎದುರು ಬಲೀಂದ್ರನ ಮಂಡಲ ಬರೆದು ಮಂಡಲ ಪೂಜೆಯನ್ನು ಹಾಗೂ ಮಹಾಪೂಜೆಯನ್ನು ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಹಾಗೂ ಶ್ರೀ ಸುಶೀಂದ್ರ ತೀರ್ಥ ಶ್ರೀಪಾದರ ಉಪಸ್ಥಿತಿಯಲ್ಲಿ ಮಾಡಲಾಯಿತು. ಕೃಷ್ಣ ಮಠದ ಆವರಣದಲ್ಲಿ ದೀಪಗಳನ್ನು ಬೆಳಗಿಸಿ ಆಸ್ಥಾನ ಭಾಗವತರಾದ ನಾರಾಯಣ ಶರಳಾಯು ಇವರ ದಾಸರ ಪದ ಹಾಗೂ ವಾದ್ಯಗಳೊಂದಿಗೆ ಪಂಚಾರತಿ ಮಾಡಿದರು.